ರದ್ದುಪಡಿಸಿರುವ ಭೂ ಸ್ವಾಧೀನದ ಮೇಲೆ ನೋಟಿಸ್ ಕೊಡುತ್ತಿರುವ ಕೆಐಡಿಬಿಗೆ ಹೇಳಿ ಧಿಕ್ಕಾರ. ರದ್ದುಪಡಿಸಿರುವ ಭೂ ಸ್ವಾಧೀನದ ಮೇಲೆ ನೋಟಿಸ್ ಕೊಡುತ್ತಿರುವ ಕೆಐಡಿಬಿಗೆ ಹೇಳಿ ಧಿಕ್ಕಾರ. ಸೆಪ್ಟೆಂಬರ್ 6ರ ಕೆಐಡಿಬಿ ಸಭೆ ರದ್ದು ಆಗಲೇಬೇಕು. ಸೆಪ್ಟೆಂಬರ್ 6ರಂದು ನಿಗದಿ ಮಾಡಿರುವ ಕೆಐಡಿಬಿ ಸಭೆ ರದ್ದು ಆಗಲೇಬೇಕು. ಸಭೆ ರದ್ದಾಗದಿದ್ದರೆ ಕೆಐಡಿಬಿ ಕಚೇರಿಗೆ ಲಗ್ಗೆ ಇಡುತ್ತೇವೆ, ಲಗ್ಗೆ ಇಡುತ್ತೇವೆ. ಭೂ ಸ್ವಾಧೀನ ಹೋರಾಟವನ್ನು ಅವಮಾನಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸ್ವಾಧೀನ ಕೈ ಬಿಡಲೇಬೇಕು, ಬಲವಂತದ ಭೂ ಸ್ವಾಧೀನ ಕೈ ಬಿಡಲೇಬೇಕು.
ಗೊತ್ತು ಆದ್ರೆ ನಾವು 4 ಜನ ಹುತಾತ್ಮರು ರೆಡಿ ಇದ್ದೀವಿ. ಹುತಾತ್ಮ ಸ್ತಂಭ ಮಾಡೋಕೆ ತಹಸೀಲ್ದಾರ್ ಆಫೀಸಲ್ಲಿ ಜಾಗ ಕೊಡೋದಾದ್ರೂ ಸಮ್ಮತಿ ಸೂಚಿಸ್ರಿ.
ಸರ್, ಕೈಬಿಟ್ಟಿದ್ದಂತ ಭೂ ಸ್ವಾಧೀನ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನನಗೆ ಕರ್ನಾಟಕ ರಾಜ್ಯವನ್ನ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ಮಾಡ್ತಾ ಇರೋದು ಸಿದ್ದರಾಮಯ್ಯನವರು ಅಥವಾ ಕೆಐಡಿಬಿ ರಿಯಲ್ ಎಸ್ಟೇಟ್ ಬ್ರೋಕರ್ಗಳು ಅಂತಕ್ಕಂಥ ಒಂದು ದೊಡ್ಡ ಅನುಮಾನ ಬರ್ತಾ ಇದೆ. ಯಾಕೆಂದ್ರೆ ಜುಲೈ 15ನೇ ತಾರೀಕು 2025ನೇ ಇಸ್ವಿನಲ್ಲಿ ಮಾನ್ಯ ಸಿಎಂ ಸಿದ್ದರಾಮಯ್ಯ ಅವರು ಬಹಳ ಸ್ಪಷ್ಟವಾಗಿ 1777 ಎಕರೆ ಈ ಭೂ ಸ್ವಾಧೀನ ಏನು ಹಿಂದಿನ ಬಿಜೆಪಿ ಸರ್ಕಾರದ ಭೂ ಸ್ವಾಧೀನ ಅದನ್ನು ಸಂಪೂರ್ಣವಾಗಿ ರದ್ದುಪಡಿಸಲಾಗಿದೆ, ಸಂಪೂರ್ಣವಾಗಿ ಕೈಪಟ್ಟಿದೀವಿ, ಕಂಪ್ಲೀಟ್ಲಿ ಡ್ರಾಪ್ ಅಂತ ಒಂದು ಸಲ ಅಲ್ಲ 10 ಸಾರಿ ಹೇಳಿದ್ದಾರೆ. ಆದ್ರೆ ಯಾವ ಭೂ ಸ್ವಾಧೀನವನ್ನ ರದ್ದುಪಡಿಸಿದ್ದೇನೆ ಅಂತೇಳಿ ಸಿಎಂ ಅನೌನ್ಸ್ ಮಾಡಿದ್ರು ಅದೇ ಭೂ ಸ್ವಾಧೀನದ ಉಲ್ಲೇಖ ಮತ್ತು ಅಧಿಸೂಚನೆ ಸಂಖ್ಯೆಯ ಆಧಾರದ ಮೇಲೆ ಇವತ್ತು ಚನ್ನರಾಯಪಟ್ಟಣದ 13 ಹಳ್ಳಿ ರೈತರಿಗೆ ಇವತ್ತು ನೋಟಿಸ್ ಕೊಡ್ತಾ ಇದ್ದಾರೆ. ಏನ್ ಅರ್ಥ? ಸಿಎಂ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯೋ ಅಥವಾ ಕೆಐಡಿಬಿ ಸಿಇಒ ಡಾಕ್ಟರ್ ಮಹೇಶ ಅಥವಾ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳಿಗೆ ಏನಾದ್ರು ರಾಜ್ಯ ಬರ್ಕೊಟ್ಬಿಟ್ಟಿದಾರಾ?
ಸರ್ಕಾರದ ಅಧಿಕೃತ ಘೋಷಣೆ ಸ್ವತಂತ್ರ ದಿನಾಚರಣೆ ದಿವಸ ಮಾನ್ಯ ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರ ಇವರು ಅಧಿಕೃತವಾಗಿ ಒಂದು ಘೋಷಣೆ ಮಾಡಿದ್ದಾರೆ. ಈ ಹಿಂದೆ ಸರ್ಕಾರದ ಅವಧಿಯಲ್ಲಿ ಕೈಗೊಂಡಿದ್ದಂತ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹಾಗೂ ಇತರೆ ಗ್ರಾಮಗಳ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಕೈಬಿಡಲು ನಿರ್ಧಾರ.
ಮುಖ್ಯಮಂತ್ರಿಗಳು. ಏನು ಅದು ಸ್ವಾತಂತ್ರ್ಯ ಬರೀ ಘೋಷಣೆಯಲ್ಲ, ಆಚರಣೆಯೂ ಹೌದು ಅಂತ ಹೇಳಿ ಭೂ ಗ್ಯಾರಂಟಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರುವಂತ ಅಧಿಕೃತ ಒಂದು ಪತ್ರ ಇದು. ಅದೇ ರೀತಿ ಜುಲೈ 15ನೇ ತಾರೀಕು ನಮ್ಮ ಎಲ್ಲ ರೈತರು ಮತ್ತು ರೈತ ಮುಖಂಡರುಗಳ ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲಿ ಇಡೀ ಸಚಿವ ಸಂಪುಟದ ಅನೇಕ ಜನ ಹಿರಿಯ ಸಚಿವರ ಸಮ್ಮುಖದಲ್ಲಿ, ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ವಿಧಾನಸೌಧದ ಪ್ರತಿಷ್ಠಿತ 3ನೇ ಮಹಡಿಯಲ್ಲಿ ಕುಳಿತು ನಾನು ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ಕೈಬಿಟ್ಟಿದ್ದೇವೆ ಅಂತ ಹೇಳಿ ಘೋಷಣೆ ಮಾಡಿ ಇವತ್ತು ಒಂದು ತಿಂಗಳು ಅವಧಿ ಕಳೆಯಷ್ಟರಲ್ಲಿ ಇವತ್ತು ಮತ್ತೆ ಕೆಐಡಿಬಿ ಇಲಾಖೆ ಅಧಿಕಾರಿಗಳು ಭೂ ದರ ನಿಗದಿಪಡಿಸುವಂತ ಸಭೆಯನ್ನ ಇದೇ 6ನೇ ತಾರೀಕು ಇವತ್ತು ಕರೆದಿದ್ದಾರೆ. ಇದರ ವಿರುದ್ಧ ನಿನ್ನೆ ಏನು ಕೆಡಿಬಿ ಕಚೇರಿಗೆ ಮುತ್ತಿಗೆ ಹಾಕಿ ನಾವು ಪ್ರತಿಭಟನೆಯನ್ನ ಮಾಡಿದ್ದೇವೆ. ಇವತ್ತು ನಾವು ತಾಲೂಕು ಆಡಳಿತದ ಮೂಲಕ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ಮೂಲಕ ಈ ಪ್ರತಿಭಟನೆಯನ್ನ ಇಲ್ಲಿ ನಾವು ಮಾಡೋ ಮುಖಾಂತರ ನೀವೇನಾದ್ರೂ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನ 6ನೇ ತಾರೀಕಿನ ಒಳಗಡೆ ಹಿಂಪಡೆದೇ ಹೋದ್ರೆ ನಾವು ಯಾವ ಸಭೆಯನ್ನ ನೀವು ಕರೆದಿದ್ದೀರೋ ಆ ಸಭೆಗೆ ಶತಾಯಗತಾಯ ನಮ್ಮ ಎಲ್ಲ ನಮ್ಮ ಸವಾಲುಗಳನ್ನ ಒಡ್ಡಿ ಆ ಸಭೆಯಲ್ಲಿ ನುಗ್ಗಿ ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಎಲ್ಲ ರೀತಿಯ ತಯಾರಿಗಳು ಮತ್ತು ಸಿದ್ಧತೆಗಳನ್ನ ಈಗಾಗಲೇ ನಾವು ಮಾಡ್ಕೊಂಡಿದ್ದೇವೆ.